Jungle. Audio Jungle.
Sharada Niketan ಕಾಲೇ ಶಾಲೆಯ ಕಾರ್ಯದರ್ಶಿಯಾಗಿದ್ದೀನಿ. ಈ ಶಾಲೆ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಿಂದ ಕಾಟನ್ಪೇಟೆಯಲ್ಲಿ ವೀರೇಶ್ವರ ಸು ವೀರೇಶ್ವರ ದೇವಸ್ಥಾನ ಪಕ್ಕದಲ್ಲಿ ನಡೀತಾ ಇದೆ. ಸುಮಾರು ನೂರ ಎಂಬತ್ತೈದು ಜನ ಮಕ್ಕಳಿದ್ದಾರೆ ಈಗ. ನಮ್ಮದು ನರ್ಸರಿ ಮತ್ತು ಪ್ರಾಥಮಿಕ ಶಾಲೆ ಮಾತ್ರ ಆಂಗ್ಲ ಮಾಧ್ಯಮದಲ್ಲಿ ನಡೀತಾ ಇದೆ. ನಮ್ಮ ಶಿಕ್ಷಕರು ಎಲ್ಲ ಸಹಕಾರದೊಳಗಡೆ ತುಂಬ ದಿವಸದಿಂದ ನಡ್ಕೊಂಡು ಬಂದಿದೆ. ಅಷ್ಟೇ, ಇನ್ನೇನು ಹೇಳೋದು, ಕಾರ್ಯಕ್ರಮ ಅಷ್ಟೇ. ವಾರ್ಷಿಕೋತ್ಸವ ಇದು ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಇಲ್ಲೇ ಮಕ್ಕಳು ಕೂಡಿದ್ವಿ, ಮಕ್ಕಳು ಎಲ್ಲ ಭಾಗವಹಿಸಿದ್ರು. ನರ್ಸರಿ ಶಾಲೆಯಿಂದ ಪ್ರಾಥಮಿಕ ಶಾಲೆವರೆಗೂ ಎಲ್ಲ ಮಕ್ಕಳು ಭಾಗವಹಿಸಿದ್ರು. ಎಲ್ಲರೂ ಭಾಗವಹಿಸಿದ್ರು. ಸುಮಾರು ನೂರು ನೂರಿಪ್ಪತ್ತು ಜನ ಮಕ್ಕಳು ಭಾಗವಹಿಸಿದ್ದಾರೆ. ಎಲ್ಲ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರ ಸಹಕಾರದೊಂದಿಗೆ ಈ ಪ್ರೋಗ್ರಾಮು ಸಕ್ಸಸ್ ಆಗಿ ನಡೆದಿದೆ. ಡ್ಯಾನ್ಸು ಇದ್ದೇ ಇದೆಯಲ್ಲ, ಈಗಿನ ಕಾಲದಲ್ಲಿ ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡಿದ್ದಾರೆ. ದೇಶಭಕ್ತಿ ಗೀತೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ, ಆಮೇಲೆ ಪೌರಾಣಿಕ ಆ ಥರದ್ದು ಎಲ್ಲ ದೇವ್ರ ಬಗ್ಗೆ ನಡೆಯುವಂಥದ್ದು ಕಾರ್ಯಕ್ರಮಗಳು, ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಪೋಷಕರೆಲ್ಲ ಎಷ್ಟೊಂದು ಜನ ಕೂತಿದ್ರು ಅಂತಂದ್ಬಿಟ್ಟು ಅವ್ರ ಮಕ್ಕಳಿಗೂ ಒಂದು ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ. ಸ್ಟೇಜ್ ಫಿಯರ್ ಹೋಗುತ್ತೆ ಫಸ್ಟು. ಇಲ್ಲಿ ಬಂದು ಡ್ಯಾನ್ಸ್ ಮಾಡಿ ಎಲ್ಲ ಇದು ಮಾಡಿ ಅದನ್ನೇ ಕಂಟಿನ್ಯೂ ಮಾಡ್ಕೊಳ್ತಾರೆ ಮುಂದೆ ಹೈಸ್ಕೂಲ್ ಓದಬೇಕಾದ್ರೆ. ಸೊ ಈ ರೀತಿ ಈ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸೋದು ಒಂದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ನಾಳೆ ನಡೆಸಿರ್ತೀವಿ ಇದರಲ್ಲಿ ನಮ್ಮ ಶಾಲೆಯಲ್ಲಿ. ಪ್ರತಿ ಇಂಡಿಪೆಂಡೆನ್ಸ್ ಡೇಗೆ ಆಗ ಇದಕ್ಕೆ ಏನನ್ನ ಇದು ನಡೆಯುತ್ತೋ ಎಲ್ಲ ಇದರಲ್ಲಿ ನಡೆಸ್ತೀವಿ. ಸೈನ್ಸ್ ಎಕ್ಸಿಬಿಷನ್ ಇರುತ್ತೆ, ಆಮೇಲೆ ಫ್ರೂಟ್ಸ್ ಡೇ ಅಂತ ಮಾಡ್ತಾರೆ, ವೆಜಿಟೇಬಲ್ಸ್ ಡೇ ಮಾಡ್ತಾರೆ, ಎಲ್ಲ ನಡೆಯುತ್ತೆ, ಪ್ರತಿಯೊಂದು ನಡೀತಾ ಇದೆ.
ಓಕೆ ಸರ್.
ಬಂದು ಕೇಳ್ಕೊಂಡ್ರೆ ಎಷ್ಟೋ ಜನಕ್ಕೆ ಹಾಗೆ ಫೀಸು ಬಿಟ್ಬಿಟ್ಟಿದ್ದೀನಿ. ಅವ್ರ ಫೀಸು ಡೊನೇಷನ್ನು ಅದೆಲ್ಲ ನಮ್ಮ ಸ್ಕೂಲಲ್ಲಿ ಡೊನೇಷನ್ ಇಲ್ಲ, ಬರೀ ಇಪ್ಪತ್ತೆರಡು ಸಾವಿರ ರೂಪಾಯಿ ಫೀಸು ಇಡೀ ವರ್ಷಕ್ಕೆ, ಇಪ್ಪತ್ತೆರಡು ಸಾವಿರ ರೂಪಾಯಿ ಫೀಸು. ಅದರಲ್ಲಿ ಕೆಲವರೆಲ್ಲ ಮಕ್ಕಳು ಕೊಡೋಕ್ಕಾಗದಿದ್ರೆ, ಯಾಕೆಂದರೆ ತುಂಬ low class and middle class ಮಕ್ಕಳೇ ಇರೋದು, ಹೈ ಕ್ಲಾಸ್ನವ್ರು ಇಲ್ಲ ನಮ್ಮ ಶ ನಮ್ಮ ಶಾಲೆಯಲ್ಲಿ.
ನಾನು ಶಾರದಾ ನಿಕೇತನ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿ ಇಪ್ಪತ್ತೆರಡು ವರ್ಷದಿಂದ ಕಾರ್ಯನಿರ್ವಹಿಸ್ತಿದ್ದೀನಿ. ಆ, ಪ್ರತಿ ವರ್ಷ ನಾವು ಆ, ಈ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಅಂದರೆ ಮಕ್ಕಳ ಅವ್ರದ್ದು ಟ್ಯಾಲೆಂಟ್ಗಳನ್ನು ಹೊರಗೆ ತರಲಿಕ್ಕೆ ಒಂದು, ಅಂದರೆ ಆಡದೇ ಇರೋರು ಆಡದೇ ಇರೋರ್ನ ಎಲ್ಲರನ್ನೂ ಸೇರಿಸಿ ಇಲ್ಲಿ ಅಂದರೆ ಅವ್ರ ತಂದೆ ತಾಯಿಗೆ ಒಂದು ಸಂತೋಷ, ಮಕ್ಕಳು ಇಲ್ಲಿ ಏನೋ ಒಂದು ಪರ್ಫಾರ್ಮ್ ಮಾಡಿದರೆ ಆ ಒಂದು ಇದಕ್ಕೆ ಎಲ್ಲ ನನ್ನ ಸಹ ಶಿಕ್ಷಕಿಯರ ಪರಿಶ್ರಮದೊಂದಿಗೆ ಇದನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾನೆ ಇದ್ದೀವಿ. ಶಾಲೆಗಳಲ್ಲಿ ನಾವು ಏನೇನು ಕಾರ್ಯಕ್ರಮಗಳನ್ನು ಮಾಡಿರ್ತೀವೋ ಅದು ಒಂದು ಪೇರೆಂಟ್ಸ್ಗೆ ತಲುಪಿಸ್ಲಿಕ್ಕೆ ಇದೊಂದು ವೇದಿಕೆ ಆಗುತ್ತೆ. ನಾವು ಶಾಲೆಯಲ್ಲಿ ಪ್ರತಿ ಸಾರಿ ಎಲ್ಲ ಪೇರೆಂಟ್ಸ್ನು ಕೂಡಿಸ್ಕೊಳಕ್ಕಾಗಲ್ಲ. ಒಂದು ಇನ್ನೂರು ಜನ ಮಕ್ಕಳಿದ್ದಾರೆ, ಎಲ್ಲ ಪೇರೆಂಟ್ಸ್ನು ನಮ್ದು ಶಾಲೆ ಆವರಣದಲ್ಲಿ ಕೂಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಆ ಕಾರಣಕ್ಕೆ ಇಲ್ಲಿ ಅವರನ್ನು ಸೇರಿಸಿ ಪ್ರತಿ ಒಂದು ಏನೇನು ನಾವು ಇವೆಂಟ್ಗಳನ್ನು ನಾವು ಆರ್ಗನೈಸ್ ಮಾಡ್ತೀವಿ ಶಾಲೆಯಲ್ಲಿ, ಅದನ್ನು ಪೇರೆಂಟ್ಸ್ಗೆ ತಲುಪಿಸುವ ಕೆಲಸಗಳನ್ನು ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ವಿ. ಅವ್ರ ಸಹಕಾರನೂ ತುಂಬ ಇದೆ. ಸೊ ಈಗ ಇದು ಹೀಗೆ ಮುಂದುವರಿಯುತ್ತೆ ಅಂತ ನನ್ನ ಒಂದು ಆ್ಯಕ್ಟಿವಿಟೀಸ್ಗಳಿಗೂ ನಾವು ಹೆಚ್ಚು ಇದು ಕೊಡ್ತೀವಿ. ಒಂಥರ overall development of the personality ಅಂತ ಹೇಳ್ತೀವಲ್ಲ, ಅದು ತುಂಬ ಮುಖ್ಯ ಆಗುತ್ತೆ. ಬರೀ ಶಿಕ್ಷಣ ಅದೇನೋ ಹೇಳ್ತಾರಲ್ಲ, ಬರೀ ಬುಕ್ ವರ್ಮ್ಸ್ಗಳಾದರೆ ಏನೂ ಪ್ರಯೋಜನ ಇಲ್ಲ. ಅವ್ರ ಒಳಗಡೆ ಏನೇನು ಕಲೆಗಳು ಅಡಗಿದೆ ಅನ್ನೋದನ್ನು ನಾವು ಇಲ್ಲಿ ಅವ್ರಿಗೆ ಒಂದು ಹೊರಗೆ ತರುವ ಪ್ರಯತ್ನ ಮಾಡ್ತೀವಿ.
ಟ್ಯಾಲೆಂಟು.
ಯಾರ್ಯಾರಿಗೆ ಏನೇನು ಕಲೆಗಳೆಲ್ಲ ಅಭಿರುಚಿ ಇದೆ ಅನ್ನೋದನ್ನು ಅವ್ರ ತಂದೆ ತಾಯಿಗೂ ಅದು ತಲುಪಿಸುವ ವ್ಯವಸ್ಥೆಗಳನ್ನು ಅಂದರೆ ಈ ಈ ಮೂಲಕ ನಾವು ಮಾಡ್ತೀವಿ. ಸೊ ಅವ್ರಿಗೆ ಗೊತ್ತಾಗುತ್ತೆ, ಯಾರೋ ಮಕ್ಕಳು ತುಂಬ ಚೆನ್ನಾಗಿ ಡೈಲಾಗ್ ಹೇಳ್ತಾರೆ ಅಥವಾ ತುಂಬ ಚೆನ್ನಾಗಿ ನೃತ್ಯ ಮಾಡ್ತಾರೆ ಅಂದರೆ ಅವ್ರು ನೆಕ್ಸ್ಟ್ ಅವ್ರ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಇವೆಂಟ್ಸ್ಗಳನ್ನು ಕಂಡಕ್ಟ್ ಮಾಡ್ತೀವಿ. ಸೊ ಯಾವುದ್ರಲ್ಲಿ ಅವ್ರ ಮಕ್ಕಳು ಮುಂದಿದ್ದಾರೆ ಅಂತ ಅನ್ಸತ್ತೋ ಅವ್ರು ಅದರಲ್ಲಿ ಫೋಕಸ್ ಮಾಡಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅನ್ನೋ ಕಾರಣಕ್ಕೆ ಇದು ಆ್ಯನ್ಯುವಲ್ ಡೇನ ಪ್ರತಿ ವರ್ಷ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅನ್ನಪೂರ್ಣ.